ಡಾಕ್ಟರ್ ಶಿವರಾಮ್ ಕಾರಂತ ಬಡಾವಣೆ ತಗ್ಗು ಪ್ರದೇಶಗಳಿಗೆ ಮಳೆ ನೀರು ನುಗ್ಗಿ ಸಮಸ್ಯೆ. ಯಲಹಂಕ ತಾಲೂಕು ಆವಲಹಳ್ಳಿ ಬಳಿ ಬಿಡಿಎ ಲೇಔಟ್ ನಿರ್ಮಾಣ ಮಾಡ್ತಾ ಇದೆ. ಶಿವರಾಮ್ ಕಾರಂತ ಬಡಾವಣೆ ನಿರ್ಮಾಣ ಕಾಮಗಾರಿ ನಡೆಸ್ತಾ ಇರುವಂತಹ ಬಿಡಿಎ ಕಾಮಗಾರಿ ಮುಗಿಯದ ಹಿನ್ನೆಲೆ ಮಳೆಯ ಚರಂಡಿ ನೀರು ಮನೆಗಳಿಗೆ ನುಗ್ಗಿ ಸಮಸ್ಯೆ ಉಂಟಾಗಿರುವಂತದ್ದು. ಎಸ್, ಮಳೆ ನೀರು ಚರಂಡಿ ರೂಪದಲ್ಲಿ ಹರಿದು ಮನೆಗಳು ಜಲಾವೃತ. ಚರಂಡಿ ಮಣ್ಣು ಮಿಶ್ರಿತ ಕೆಂಪು ನೀರು ನುಗ್ಗಿ ತೀವ್ರ ಸಮಸ್ಯೆ. ಚರಂಡಿ ನೀರು ಮನೆ, ಅಡುಗೆ ಮನೆ, ಕೋಣೆಗಳಿಗೆಲ್ಲ ನುಗ್ಗಿ ತೀವ್ರ ಸಮಸ್ಯೆ ಉಂಟಾಗಿರುವಂತಹ ದೃಶ್ಯ ಸೆರೆಯಾಗಿದೆ. ನೀರನ್ನ ಮನೆಯಿಂದ ಹೊರಹಾಕುವಲ್ಲಿ ಮನೆ ಮಂದಿಯೆಲ್ಲ ಪರದಾಟ. ಯಾವುದು ಚರಂಡಿ, ಯಾವುದು ಮನೆ, ಯಾವುದು ಅಡುಗೆ ಮನೆ ಗೊತ್ತಾಗದಂತಹ ಅವ್ಯವಸ್ಥೆ. ಬಿಡಿಎ ನಿರ್ಮಾಣ ಮಾಡ್ತಿರುವ ಶಿವರಾಮ್ ಕಾರಂತ ಬಡಾವಣೆ ಸಂಕಷ್ಟ ಒಂದೆರಡಲ್ಲ ರೀ. ರಾತ್ರಿ ಇಡೀ ನಿದ್ದೆ ಇಲ್ಲದೆ ಮನೆ ಹತ್ತಾರು ಮನೆ ಜನರ ಸಂಕಷ್ಟ. ಬಿಡಿಎ ಕಾಮಗಾರಿ ಶೀಘ್ರವಾಗಿ ಮುಗಿಸದೆ ಇರುವುದೇ ಅನಾಹುತಗಳಿಗೆ ಕಾರಣ.
ಎಳ್ಕ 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 ಮಣ್ಣು ಎಳ್ಕದು. ಆ ಪಾತ್ರೆ ಆ ತಳ್ಳ ತಳ್ಳ ಹಂಗೇನೆ ಅದನ್ನ. ಏ ತೊಡ ತೊಡ ಸ್ವಲ್ಪ ತಳ್ಳಿ ಅದನ್ನ.
हाथ से अथी करिए।
ಕ್ಲೀನ್ ಮಾಡು, ಇದು ಮಾಡು. ಫುಲ್ಲು ಪಾಪ.
नाला क्लीन कराना सरपंच।
ಏನೋ ಸಾಮಾನಿದ್ರೆ ಎಲ್ಲ ಎತ್ತಿಕೊಂಬಿಡ್ರಿ ಅದು. ಆ ಪಾತ್ರೆ ಎಲ್ಲ ತೆಗಿ.
ನೋಡಿ, ಇನ್ನು ಎಷ್ಟು ಫೋರ್ಸ್ ಆಗಿರುತ್ತೆ.
ಎಳ್ಕ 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 ಮಣ್ಣು ಎಳ್ಕದು. ಆ ಪಾತ್ರೆ ಆ ತಳ್ಳ ತಳ್ಳ ಹಂಗೇನೆ ಅದನ್ನ. ಏ ತೊಡ ತೊಡ ಸ್ವಲ್ಪ ತಳ್ಳಿ ಅದನ್ನ.
हाथ से अथी करिए।
ಕ್ಲೀನ್ ಮಾಡು, ಇದು ಮಾಡು. ಫುಲ್ಲು ಪಾಪ.
नाला क्लीन कराना सरपंच।
ಏನೋ ಸಾಮಾನಿದ್ರೆ ಎಲ್ಲ ಎತ್ತಿಕೊಂಬಿಡ್ರಿ ಅದು. ಆ ಪಾತ್ರೆ ಎಲ್ಲ ತೆಗಿ.
ಕ್ಷಣ ಕ್ಷಣದ ಸುದ್ದಿಗಾಗಿ News 81 Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.